ಕುಂಬಳಕಾಯಿ ಹಲ್ವಾ, ಕಾಶಿ ಹಲ್ವಾ ಅಂತಾರೆ ನೋಡಿ. ಕುಂಬಳಕಾಯಿ ಕಟ್ ಮಾಡಿ ನೀಟಾಗಿ ಒಂದು ಬಕೆಟಿಗೆ ಹಾಕಿ ತೊಳೆದು ಕ್ಲೀನಾಗಿ ತುರ್ಕೊಳ್ಬೇಕು. ನೋಡಿ, ನೀಟಾಗಿ ತುರಿದು ಕೈಯೆಲ್ಲ ಇದಾಗೋದು, ಹುಷಾರಾಗಿ ತುರಿಬೇಕು. ಹೋಟೆಲ್ ಶೈಲಿ ಇದು, ಹೋಟ್ಲಲ್ಲಿ ಮಾಡೋದು. ಹೋಟೆಲ್ ಕ್ಯಾಂಟ್ರೀನಲ್ಲೆಲ್ಲ ಇದೇ ಥರ. ನೀಟಾಗಿ ತುರಿದು ತುರ್ಕೊಳ್ಬೇಕು. ಆಮೇಲೆ ಒಂದು ಬಾಣಲೆಯಲ್ಲಿ ಹಾಕ್ಬಿಟ್ಟು ಕ್ಲೀನಾಗಿ ಬೇಯಿಸ್ಕೊಳ್ಬೇಕು. ನೀರು ಹಾಕ್ಬಿಟ್ಟು ಸ್ವಲ್ಪ ಅರಿಶಿನ ಪುಡಿ ಹಾಕಿರೋದು ಕಲ್ಲರಿಗೆ ಚೆನ್ನಾಗಿರುತ್ತೆ. ಕ್ಲೀನಾಗಿ ಬೇಯಿಸ್ಕೊಂಡು ಬೆಂದಿದೆ ಅಂತ ನೋಡಬೇಕು. ಚೆನ್ನಾಗಿ ಬೇಯಬೇಕು, ಸ್ವಲ್ಪ ಕರಗಿದ್ರೆ ಚೆನ್ನಾಗಿರುತ್ತೆ ಅಲ್ವಾ. ನೋಡಿ, ಈಗ ಆಲ್ಮೋಸ್ಟ್ ಆಗಿದೆ, ಬೆಂದಿದೆ ಈಗ ಆಲ್ಮೋಸ್ಟ್. ನೋಡಿ, ಒಂದು ಜಾಲ್ಡಿಗೆ ಹಾಕ್ಬಿಟ್ಟು ಕ್ಲೀನಾಗಿ ನೀರು ಸೋಸಬೇಕು. ಸೋಸಿ ಅದ್ರ ಭಾರ ಏನಾದ್ರು ಇಟ್ಟರೆ ನೀಟಾಗಿ ಡ್ರೈ ಆಗುತ್ತೆ. ನೋಡಿ, ಒಂದು ಜಾಲ್ಡಿಗೆ ಹಾಕಿ ನೀಟಾಗಿ ಇದು ಮಾಡ್ಕೊಳ್ಬೇಕು. ನೋಡಿ, ನೀರು ಹೋಗಲಿ ಅಂತ ನಾನು ಮಾಡ್ತಾ ಇರೋದು. ಒಂದು ಪ್ಲೇಟ್ ಇಟ್ಬಿಟ್ಟು ಅದ್ರ ಮೇಲೆ ಭಾರ ಇಡೋದು. ಸ್ವಲ್ಪ ನೀರೆಲ್ಲ ಇಳಿದೋಗುತ್ತೆ, ಚೆನ್ನಾಗಿ ಡ್ರೈ ಆಗುತ್ತೆ. ಅದಾದ್ಮೇಲೆ ಬಾಣಲಿ ಇಟ್ಬಿಟ್ಟು ತುಪ್ಪ ಹಾಕಬೇಕು. ನೀಟಾಗಿ ಒರೆಸ್ಬಿಟ್ಟು ತುಪ್ಪ ಹಾಕಿ, ಒಂದು ನಂದಿನಿ ತುಪ್ಪ. ಈ ಬಾಣಲಿಯಲ್ಲಿ ಕೋವಾ ಫ್ರೈ ಮಾಡ್ಕೊಳ್ಳುತ್ತೆ. ಕೋವಾ ಇದಕ್ಕೂ ಸ್ವಲ್ಪ ತುಪ್ಪ ಹಾಕ್ಕೊಂಡು ಸ್ವಲ್ಪ ತುಪ್ಪ ಕರಗಿದ್ರ ಮೇಲೆ ಈ ಹಲ್ವ ಇದೆಯಲ್ಲ, ಈಗ ನಾವು ಡ್ರೈಗೆ ಇಟ್ಟಿದ್ದೀವಲ್ಲ ನೋಡಿ, ಅದು ಡ್ರೈ ಆಗಿದೆ. ಹಾಕ್ಬಿಟ್ಟು ಒಂದು 5 ನಿಮಿಷ ಹುರಿಬೇಕು. ಹುರಿಬೇಕು. ತುಪ್ಪದಲ್ಲಿ ಹುರಿದ್ಕೊಳ್ಬೇಕು ಚೆನ್ನಾಗಿ. ಹುರಿದಿದ ನಂತರ ನೋಡಿ ಕ್ಲೀನಾಗಿ ಹುರ್ಕೊಳ್ಬೇಕು. ಇದು ಸ್ವಲ್ಪ ಹಸಿ ಸ್ಮೆಲ್ ಹೋಗುತ್ತಂತ, ಬೇಸಿದ್ದು ಬೆಂದಿರುತ್ತಲ್ವ, ಸ್ವಲ್ಪ ಹುರಿದ್ರೆ ಚೆನ್ನಾಗಿ ಬರುತ್ತೆ. ಹುರಿದ್ರೆ ಅದ್ರ ಮೇಲೆ ಇನ್ನೊಂದು ಬಾಣಲಿಲಿ ಕೋವಾ ಫ್ರೈ ಮಾಡಿಕೊಂಡು, ಅದಾದ ನಂತರ ಸಕ್ಕರೆ ಇದರಲ್ಲಿದೆ ನೋಡಿ, ವಿಡಿಯೋ ನೋಡಿ, ಇದು ಕೋವಾ. ಇದು ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಮಾಡಿಕೊಂಡ್ರೆ ಎಣ್ಣೆಯಲ್ಲಿ ತುಪ್ಪದಲ್ಲಿ ಕರಗುತ್ತೆ ಅದು. ನೋಡಿ ಇವಾಗ ಸಕ್ಕರೆ ಹಾಕ್ಬೇಕು, ಅದು ಡ್ರೈ ಆಯಿತು. ನೋಡಿ ನಾನು ಅಷ್ಟು ಗುಂಬಳಕಾಯಿ ಇದಕ್ಕೆ ಒಂದು 1.75 ಲೀಟ್ರ್ ಸಕ್ಕರೆ ಹಾಕ್ತಾಯಿದ್ದೀನಿ. 1.75 2. ನೀವು ಮನೇಲಿ ಮಾಡ್ಕೊಳ್ಳೋದು ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ಕೊಳೋದು ಗೊತ್ತಾಗುತ್ತೆ ಸಿಹಿ ನಿಮಗೆ ಎಷ್ಟು ಮಾಡುವಾಗ ಅಷ್ಟು ಸಿಹಿ ಹಾಕಿದ್ರೆ ಆಯ್ತು ಅಷ್ಟೇ. ಸ್ವಲ್ಪ ಸಿಹಿ ತೊಗೊಳುತ್ತೆ ಅದು, ಸಪ್ಪೆ ಅಲ್ವಾ, ನೀರು ಬಿಡುತ್ತಲ್ಲ ಗುಂಬಳಕಾಯಿ ನೀರಲ್ವಾ, ಸ್ವಲ್ಪ ಸಕ್ಕರೆ ಮುಂದೆ ಇರುತ್ತೆ. ಸಕ್ಕರೆ ಆದಮೇಲೆ ನೀರು ಹೊಡಿಯುತ್ತೆ, ಇವಾಗ ಚೆನ್ನಾಗಿರುತ್ತೆ. ಇದು ನೋಡಿ ಕೋವಾ ಫ್ರೈ ಆಯಿತು. ಸ್ವಲ್ಪ ಗೋಡಂಬಿ ದ್ರಾಕ್ಷಿ ಫ್ರೈಗೆ ಹಾಕ್ಕೊಳ್ಳೋದು, ಅಷ್ಟು ಫ್ರೈ ಆಯಿತು. ನೋಡಿ ಇಲ್ಲಿ ಸಕ್ಕರೆ ಹೊಡೀತಲ್ವಾ, ನೋಡಿ ನೀರು ಹೊಡೀತು ಸಕ್ಕರೆ. ನೋಡಿ ಇದಾಯ್ತು. ಈಗ ಇದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಕೊಟಾಯಿಸ್ಬೇಕು. ಚೆನ್ನಾಗಿ ಕೊಟಾಯಿಸಿದರೆ ನೋಡಿ ಚೆನ್ನಾಗಿ ಕೊಟಾಯಿಸಿ ಲೋ ಫ್ಲೇಮಲ್ಲಿ ಇಟ್ಕೊಳ್ಬೇಕು, ಜಾಸ್ತಿ ಫಾಸ್ಟ್ ಇಡಬಾರ್ದು. ನೀರೆಲ್ಲ ಡ್ರೈ ಆಗುತ್ತೆ. ಕೋವಾ, ಹಲ್ವಾ, ಸಕ್ಕರೆ ಗಿಕ್ಕರೆ ಎಲ್ಲ ಚೆನ್ನಾಗಿ ಮ್ಯಾಕ್ಸ್ ಆಗಿ ಗಟ್ಟಿ ಆಗುತ್ತೆ. ಚೆನ್ನಾಗಿರುತ್ತೆ, ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಕಾಶಿ ಹಲ್ವ ಅಲ್ವಾ, ಗುಂಬಳಕಾಯಿದು ತುಂಬ ರುಚಿಯಾಗಿರುತ್ತೆ. ಮಾಡ್ಕೊಳ್ಳಿ ಹಬ್ಬ, ಅದರಲ್ಲಿ ಮನೆಗಿನೆಯಲ್ಲಿ ಫಂಕ್ಷನ್ ಗಿಂಕ್ಷನ್ ಇದ್ದಾಗ ಸ್ವಲ್ಪನೇ ಒಂದು ಚಿಕ್ಕದ ಗುಂಬಳಕಾಯಿ ತಂದ್ರೂ ಕ್ಲೀನಾಗಿ ತುರ್ಕೊಂಡು ಬೇಯಿಸಿ ನೀರು ಬಸ್ಬಿಟ್ಟು ಚೆನ್ನಾಗಿ ಈ ಥರ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ. ಇದು ಹೋಟೆಲ್ ಶೈಲಿಯಲ್ಲಿ ನಾವು ಮಾಡೋದು.
ನೋಡಿ, ಚೆನ್ನಾಗಿ ಕೊಟಾಯಿಸ್ಬೇಕು, ಗಟ್ಟಿ ಆಗುತ್ತೆ ಅದು ನೀಟಾಗಿ. ನೀರು ಡ್ರೈ ಆಗೋ ಗಂಟ ಕೊಟಾಯಿಸ್ಬೇಕು. ನೀರು ಡ್ರೈ ಆದರೆ ತುಂಬ ಚೆನ್ನಾಗಿ ಬರುತ್ತೆ, ಹಾಳಾಗಲ್ಲ. ನೀವು 2 ಡೇಸ್ ಇಟ್ಟರು ತಿನ್ಬೋದು, ಚೆನ್ನಾಗಿರುತ್ತೆ. ಮತ್ತೆ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಕೊಟಾಯಿಸ್ಬೇಕು. ನೋಡಿ, ಆಲ್ಮೋಸ್ಟ್ ಆಗಿದೆ ಇವಾಗ. ನೀರೆಲ್ಲ ಡ್ರೈ ಆಗಿದೆ. ನೋಡಿ, ಹಂಗಿಟ್ರೆ ಒಳ್ಳೆ ಇದ್ರ ಥರ ಇರಬೇಕು, ಬೆಣ್ಣೆ ಬೆಣ್ಣೆ ಥರ. ನೋಡಿ, ಆಗಿದೆ. ಇವಾಗ ಸರ್ವ್ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ ಕಾಶಿ ಹಲ್ವಾ. ಇದೀಗ ನಾವು ಇಲ್ಲಿ ಹೋಟ್ಲಲ್ಲಿ ಸರ್ವೇಗಲ್ವ ಟ್ರೈಗೆ ಹಾಕ್ತೀವಿ. ನೋಡಿ, ಎಷ್ಟು ನೀಟಾಗಿ ಆಗಿದೆ, ಎಷ್ಟು ಫಿನಿಶಿಂಗ್ ಇದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಚೆನ್ನಾಗಿ ಬರುತ್ತೆ, ನೀವು ಮಾಡಿಕೊಂಡ್ರು ಚೆನ್ನಾಗಿ ಬರುತ್ತೆ. ನೋಡಿ, ನಾವಿಲ್ಲಿ ಸ್ವಲ್ಪ ಟ್ರೈಗಲ್ವ, ಮೇಲ್ಗಡೆ ಸ್ವಲ್ಪ ಗೋಡಂಬಿ ಗಿಡಂಬಿ ಹಾಕ್ತೀವಿ, ಅಲ್ಲಿ ಸರ್ವ್ ಮಾಡೋರಿಗೆ ಈಸಿ ಆಗಲಿ ಅಂತ. ನೋಡಿ, ಆಯ್ತು, ಎಷ್ಟು ನೀಟಾಗಿ ಬಂದಿದೆ ನೋಡಿ. ಗುಂಬಳಕಾಯಿ ಅಲ್ವಾ, ನೀರು ಬಿಡಲ್ಲ, ಮಾಡೋ ವಿಧಾನ ಇರುತ್ತೆ ಅದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ, ತುಂಬ ಸೂಪರಾಗಿರುತ್ತೆ. ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು. Thank you.